Krishikatte YouTube ವಾಹಿನಿಯ ವೀಕ್ಷಕರಿಗೆಲ್ಲ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀನಿ ಒಂದು ಲೈವ್ ಕಾರ್ಯಕ್ರಮಕ್ಕೆ. ನಾನು ಈ ಒಂದು ಲೈವ್ ಕಾರ್ಯಕ್ರಮವನ್ನು ಶುರು ಮಾಡೋಕ್ಕಿಂತ ಮುಂಚೆ ಮುಂಚಿತವಾಗಿ ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ನಾನು ಭಾವಿಸ್ತಾ ಇದ್ದೆ. ಏನಂತಂದರೆ, ಈ ಒಂದು ನಮ್ಮ ತೋಟಗಾರಿಕೆ ಇಲಾಖೆ ಏನಿದೆ ನಮ್ಮ ಒಂದು ಕರ್ನಾಟಕದಲ್ಲಿ, ಅದು ಮುಂಚಿತವಾಗಿ ಇಡೀ ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಒಂದು ನಮ್ಮ ಕರ್ನಾಟಕದಲ್ಲಿ ಶುರುವಾಗುತ್ತೆ. ಇಲ್ಲಿ ತೋಟಗಾರಿಕಾ ಪಿತಾಮಹ ಅಂತ ಡಾಕ್ಟರ್ ಎಮ್ ಎಚ್ ಮರಿಗೌಡರನ್ನ ಕರೀತಾರೆ. ಅದೇ ರೀತಿಯಾಗಿ ನಮ್ಮ ನಮಗೆ ತುಂಬ ಸನ್ನಿಹಿತರಾಗಿರುವಂಥವರು, ತುಂಬ ಹಿರಿಯರಾದಂಥವರು, ನಮ್ಮ ಕೃಷಿ ಕ್ಷೇತ್ರದಲ್ಲಿ ಅಥವಾ ತೋಟಗಾರಿಕೆ ಕ್ಷೇತ್ರದಲ್ಲಿ ಅವರು ಮಾಡಿರುವಂತಹ ಸಾಧನೆಯನ್ನು ಗುರುತಿಸಿ ನಮ್ಮ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದವರು ಅವರಿಗೆ ಡಾಕ್ಟರೇಟನ್ನು ಕೊಟ್ಟು ಸನ್ಮಾನಿಸಿದ, ಅವರನ್ನು ಗೌರವಿಸಿದ್ದಾರೆ. ಅಂತವಂಥ ಡಾಕ್ಟರ್ ಎನ್ ಸಿ ಪಟೇಲ್ ಅವರನ್ನು ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರ ಬಗ್ಗೆ ಒಂದಷ್ಟು ವಿಷಯಗಳನ್ನು ಪ್ರಸ್ತಾವನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಮಾವಿನ ಒಂದು ಹಣ್ಣು ಮಾಡಿಸುವ ವಿಧಾನವನ್ನು ನಾನು ಈ ಒಂದು ಲೈವ್ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೆ. ಸೊ ಅವರು ನಿಮ್ಮ ಒಂದು ಪುಸ್ತಕ ಇತ್ತು, ಅದರ ಅದನ್ನು ನಾನು ಮೆಲ್ಕಾಗ್ತಾ ನೋಡ್ತಾ ಇದ್ದೆ, ಪಟೇಲ್ ಹೆಜ್ಜೆ ಗುರುತುಗಳು ಅಂತ. ಸೊ ಇದರಲ್ಲಿ ಹಲವಾರು ವಿಷಯಗಳ ಬಗ್ಗೆ ಪ್ರಸ್ತಾಪನೆ ಇದೆ. ಅವರು ತೋಟಗಾರಿಕೆ ಕ್ಷೇತ್ರದಲ್ಲಿ ಏನು ದ್ರಾಕ್ಷಿ ಇದೆ, ಮಾವು, ಆಮೇಲೆ ಬೆಣ್ಣೆಹಣ್ಣು, ಈ ಒಂದು ಬೆಳೆಗಳಲ್ಲಿ ಅವರು ಹಲವಾರು ಸಂಶೋಧನೆಗಳನ್ನು ಮಾಡಿದ್ದಾರೆ. ಆ ಸಂಶೋಧನೆಗಳು ತುಂಬ ರೈತರಿಗೆ ಅತಿ ಮುಖ್ಯವಾದಂಥವರು, ಅವರು ಅತಿ ಮುಖ್ಯವಾದಂಥವು. ಅವುಗಳಲ್ಲಿ ಅವರು ಸಂಶೋಧನೆ ಮಾಡ್ತಾ ಹಲವಾರು ತಳಿಗಳನ್ನು ಕೂಡ ಅಭಿವೃದ್ಧಿ ಮಾಡಿದ್ದಾರೆ. ನಾನು ಇವತ್ತು ಮಾವಿನ ಬಗ್ಗೆನೇ ಮಾತ್ರ ಹೇಳ್ತೀನಿ, ಬೇರೆ ವಿಷಯಗಳನ್ನ ನಾನು ಆದಷ್ಟು ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡಿದ್ರೆ ಅವರ ಬಗ್ಗೆ ಕೆಲವೊಂದು ಸಂಚಿಕೆಗಳನ್ನು ನಾವು ಈಗಾಗಲೇ ನಮ್ಮ ಒಂದು ಕೃಷಿಕಟ್ಟೆ ಯೂಟ್ಯೂಬ್ ವಾಹಿನಿಯಲ್ಲಿ ಪ್ರಸಾರ ಮಾಡಿದ್ದೀವಿ. ಮಾವಿನ ಕುರಿತಾಗಿ ಮಾತಾಡ್ತಾ ಇದ್ದರೆ ಒಂದು ತಳಿ ನನಗೆ ತುಂಬ ಗಮನ ಗಮನಾರ್ಹವಾಗಿ ಕಾಣಿಸ್ತಾ ಇದೆ, ಅದೇ ಪಟೇಲ್ ಪಸಂದ್ ಅಂತ ಒಂದು ಲೇಖನ ಕೂಡ ಅದರಲ್ಲಿದೆ. ಡಾಕ್ಟರ್ ಎಸ್ ನಾರಾಯಣಸ್ವಾಮಿ ಮತ್ತು ಡಾಕ್ಟರ್ ಎಸ್ ವಿ ಹಿತ್ತಲಮನಿಯವರು ಅದರ ಬಗ್ಗೆ ಬರೆದಿದ್ದಾರೆ. ಅವರು ಈ ತಳಿ ಹೇಗೆ ಅಂದರೆ ಪಟೇಲ್ ಪಸಂದ್ ಅನ್ನೋ ತಳಿ ಉತ್ಪತ್ತಿ ಆಗಿರ್ಬೋದು ಅಂತ ಅವರು ಅಭಿಪ್ರಾಯ ಪಡ್ತಾರೆ. ಯಾಕೆಂದರೆ ಎರಡು ತಳಿಗಳ ಅನೇಕ ಗುಣಗಳು ಪಟೇಲ್ ಪಸಂದ್ ತಳಿಯಲ್ಲಿ ಸಮ್ಮಿಲನಗೊಂಡಿವೆ. ತಿರುಳಲ್ಲಿ ಸ್ವಲ್ಪವೂ ನಾರಿಲ್ಲದ ಕಡು ಕೇಸರಿ ಬಣ್ಣದ ತಿರುಳು, ಶ್ರೇಷ್ಠ ರುಚಿ ಶ್ರೇಷ್ಠ ರುಚಿ ಪರಿಮಳ, ಹಣ್ಣು ಬಿಡುವ ಸಾಮರ್ಥ್ಯ ಎಲ್ಲವೂ ಈ ತಳಿಯಲ್ಲಿ ಶ್ರೇಷ್ಠವಾದ ರೀತಿಯಲ್ಲಿ ಹರಡಿರುವುದು ಆಶ್ಚರ್ಯಕರ. ಈ ಬಗ್ಗೆ ವಿಜ್ಞಾನಿಗಳು ಹೆಚ್ಚಿನ ಸಂಶೋಧನೆ ಅಧ್ಯಯನ ಮಾಡುವ ಮೂಲಕ ಈ ತಳಿಗೆ ವೈಜ್ಞಾನಿಕ ಆಯಾಮ ನೀಡುವುದರ ಅಗತ್ಯತೆ ಇದೆ ಎಂದು ನಮ್ಮ ಭಾವನೆ ಅಂತ ಲೇಖಕರಾದಂಥ ಡಾಕ್ಟರ್ ಎಸ್ ಪಿ ಹಿತ್ತಲಮನೆ ಮತ್ತು ಎಸ್ ನಾರಾಯಣಸ್ವಾಮಿ ಅವರು ಅಭಿಪ್ರಾಯಪಡ್ತಾರೆ. ಇಷ್ಟು ನಾನು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇನ್ನು ನಾವು ಈ ಒಂದು ಲೈವ್ ಕಾರ್ಯಕ್ರಮ ನಾವು ಏನು ಯಾವ ಉದ್ದೇಶಕ್ಕೋಸ್ಕರ ಮಾಡಿದ್ವಿ ಅನ್ನೋದನ್ನು ನಿಮಗೆ ಈಗಾಗಲೇ ಕೊಟ್ಟಿದೆ. ನಾವು ಹಣ್ಣು ಮಾಡಲಿಕ್ಕೆ ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಹನ್ನೊಂದುವರೆಗೆ ಇಟ್ಟಿದ್ವಿ. ಸೊ ನಾನು ಇವತ್ತು ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತ ಏಳನೇ ತಾರೀಕು ಇವತ್ತು ಮಂಗಳವಾರ. ಇವತ್ತು ಬೆಳಗ್ಗೆ ಹತ್ತುವರೆಗೆ ನಾವು ಈ ಒಂದು ಬಾಕ್ಸನ್ನು ತೆರಿತಾ ಇದ್ದೀವಿ. ನಿನ್ನೆ ರಾತ್ರಿ ನಾನು ಮನೇಲಿ ಇರಬೇಕಾದ್ರೆ ಆ ಒಂದು ಹಣ್ಣಿನ ಪರಿಮಳ ನಮ್ಮ ಮೂಗ್ಗೆ ಬಡಿತಾ ಇತ್ತು. ಓ, ನನಗೆ ಅನಿಸ್ತು ನಾನು ನಾಳೆ ಮಾಡೋಣ ಅಂದ್ಕೊಂಡಿದ್ದೆ, ಅಂದರೆ ಬುಧವಾರ ಲೈವ್ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ಈ ಹಣ್ಣು ತುಂಬ ಹಣ್ಣಾಗ್ಬಿಟ್ರೆ ತುಂಬ ಇದಾಗುತ್ತೆ, ತಿನ್ನೋದಕ್ಕೆ ಯೋಗ್ಯವಾಗಿರೋದಿಲ್ಲ ಅಂತ ಮನಸ್ಸಲ್ಲಿಟ್ಕೊಂಡು ನಿಮಗೆ ನಿಮ್ಮ ಮುಂದೆ ಈ ಒಂದು ಬಾಕ್ಸನ್ನು ಓಪನ್ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ರೀತಿ ಇರ್ಬೋದು ಅಂತ. ನನಗೂ ಕುತೂಹಲ, ಇದೆಲ್ಲ ಮೊದಲು ಮೊದಲು ಬಾರಿಗೆ ಆಗ್ತಾ ಇರೋಂಥದ್ದು. ಯಾಕಂದರೆ ನಾವು ಬೇರೆ ಬೇರೆ ಕೆಲಸಗಳಲ್ಲಿ ಇದ್ಬಿಟ್ಟು ಈ ಒಂದು ಅಂಶಗಳ ಬಗ್ಗೆ ಹೆಚ್ಚು ಗಮನ ಕೊಡ್ತಾ ಇರಲಿಲ್ಲ. ಯಾರೋ ಹಣ್ಣು ಮಾಡಿರೋದನ್ನ ನಾವು ತಂದು ತಿಂತಾ ಇದ್ವಿ. ಒಂದ್ಸರಿ ಅಜ್ಜಿ ತೋಟ ಅಂತ, ಮಾವಿನ ತೋಟ, ಅಜ್ಜಿ ಮಾವಿನ ತೋಟ ಅಂತ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿನಿಯವರು ಡಾಕ್ಟರ್ ನೇತ್ರ ಅವರು ಅವರ ತೋಟದಲ್ಲಿ, ಅವರ ಅಜ್ಜಿಯ ತೋಟದಲ್ಲಿ ಬೆಳೆದಂಥ ಮಾವಿನ ಹಣ್ಣುಗಳನ್ನ ಒಂದ್ಸರಿ ಕೊಟ್ಟಿದ್ದರು. ವಾಹ್, ನೋಡಿ ಬಾಕ್ಸನ್ನು ಓಪನ್ ಮಾಡಿದ್ದೀನಿ. ಬಾಳೆಹಣ್ಣು ಇಟ್ಟಿದ್ವಿ ನಾವು, ಚುಕ್ಕಿ ಬಾಳೆಹಣ್ಣು ಅಂದರೆ ಸ್ವಲ್ಪ ಹಣ್ಣಾಗಿತ್ತದು, ಇನ್ನೂ ತುಂಬ ಹಣ್ಣಾಗ್ಬಿಟ್ಟಿದೆ. ವಾವ್, ಎಲ್ಲ ಹಣ್ಣುಗಳು ಕೂಡ ತಿನ್ನೋಕ್ಕೆ ಸಂಪೂರ್ಣವಾಗಿ ನಾವು ತಿನ್ಬೋದು. ಅಂದರೆ ಇವತ್ತಿನ ದಿನ ತಿನ್ಬೋದು ನಾವು, ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲ ತನಕ ತಿನ್ಬೋದು, ಆ ಥರ ಹಣ್ಣುಗಳು ಹಣ್ಣಾಗಿದ್ದಾವೆ. ನೋಡಿ, ಇದು ಹಣ್ಣು ನಾವು ಇವತ್ತು ತೆಗೆದಿದ್ದು ಏನಕ್ಕೆ ಅಂದರೆ ತುಂಬ ಹಣ್ಣಾಗ್ಬಿಟ್ಟಿದೆ. ಇದು ಈಗಾಗಲೇ ಫ್ರೂಟ್ ಫ್ಲೈ ಡ್ಯಾಮೇಜ್ ಕೂಡ ಆಗಿದೆ. ಹಣ್ಣು ನೋಣ ಏನಾದರೂ ತೋಟದಲ್ಲಿ ಆ ಒಂದು ಹಣ್ಣಿಗೆ ಚುಚ್ಚಿದ್ರೆ ಅದು ದಾಸ್ತಾನು ಏನು ನಾವು ಸ್ಟೋರೇಜ್ ಮಾಡ್ತೀವಿ ಅಲ್ಲೂ ಕೂಡ ಎಫೆಕ್ಟ್ ಮಾಡುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಾವು ಬಿಸಿ ನೀರಿನ ಒಂದು ಉಪಚಾರ ಮಾಡಿದ್ರೂ ಕೂಡ, ಯಾಕೆಂತಂದರೆ ಆ ಹಣ್ಣು ನೋಣ ಅದಕ್ಕೆ ಬಾಧೆ ಮಾಡಿರೋದು ಅದು ನಾವು ಕಟಾವು ಮಾಡೋಕ್ಕಿಂತ ಮುಂಚಿತವಾಗೇ ಮಾಡಿರುತ್ತದೆ. ಯಾವ ಮೊಟ್ಟೆಗಳನ್ನು ಮೇಲೆ ಇನ್ನೂ ಅದು ಮರಿಯ ಮರಿ ಹುಳು ಆಗಿರೋದಿಲ್ವೋ ಅಥವಾ ಅದರ ಹಂತಕ್ಕೆ ಹೋಗಿರೋದಿಲ್ವೋ ಅಂಥವನ್ನು ನಾಶಪಡಿಸ್ಬೋದು. ಆದರೆ ಕೈ ಮೀರಿ ಹೋಗಿರೋದನ್ನ ನಾವು ಏನು ಮಾಡೋಕ್ಕಾಗಲ್ಲ. ಸೊ ಈಗ ನಮ್ಮ ಕೈಯಲ್ಲಿ ಅದನ್ನ ನಾವು ಪಕ್ಕದಲ್ಲಿ ಇಟ್ಬಿಡ್ತೀನಿ, ಬೇಡ, ಅದು ಯೋಗ್ಯವಾಗಿಲ್ಲ ತಿನ್ನೋದಕ್ಕೆ. ಎರಡು ಬಾಳೆಹಣ್ಣು ಇಟ್ಟಿದೆ, ಎರಡು ಬಾಳೆಹಣ್ಣು ತೆಗಿತಾ ಇದ್ದೀನಿ ನಾನು. ನೋಡಿ, ಎರಡು ಬಾಳೆಹಣ್ಣನ್ನು ನಾನು ತೆಗಿತಾ ಇದ್ದೀನಿ. ತುಂಬ ಹಣ್ಣಾಗ್ಬಿಟ್ಟಿದೆ. ಇದನ್ನು ಕೆಲವು ತಿನ್ಬೋದು ಅಂತಾರೆ, ತೆಗೆದುಬಿಟ್ಟು ಇನ್ನು ಕೆಲವು ತಿನ್ನ ತಿನ್ನಬಾರ್ದು ಅಂತಾರೆ. ಅದು ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಡೋದು ಬೇಡ. ರಸಪುರಿ ಹಣ್ಣನ್ನು ನಾನು ಒಂದಷ್ಟು ತೊಗೊತಾ ಇದ್ದೀನಿ ಕೊಯ್ಲಿಕ್ಕೆ. ಇಲ್ಲಿ ನಾನು ನೀರನ್ನ ಇಟ್ಕೊಂಡು ನೀರನ್ನು ಇಟ್ಕೊಂಡಿದ್ದೀನಿ, ಆ ನೀರಿನಲ್ಲಿ ಹಾಕ್ತೀನಿ.
ಫಸ್ಟು ಆ ಹಣ್ಣುಗಳನ್ನ ತೊಳ್ಕೊಳ್ಳೋಣ. ಒಂದು ಚೆನ್ನಾಗಿರೋದಷ್ಟು ಚೆನ್ನಾಗಿ ಪರಿಪಕ್ವ ತಿನ್ನೋದಕ್ಕೆ ಸಿದ್ಧವಾಗಿರೋಂಥದ್ದು ಮಾತ್ರ ತಗೊತೀನಿ ನಾನು. ಸ್ವಲ್ಪ ಇರೋದನ್ನು ನಾಳೆವರೆಗೂ ತಿನ್ಬೋದು ನಾವು, ಏನು ತೊಂದರೆ ಇಲ್ಲ, ನಾಳೆ ನಾಡಿದ್ದು ತಿನ್ಬೋದು. ಇದು ಆಮೇಲೆ ನಿಮಗೆ ಇನ್ನೊಂದು ವಿಷಯ ಹೇಳೋದು. ಈ ರಸ್ಪುರಿ ಮಾವಿನ ತಳಿ ಮಾವು ಏನಿದೆ, ಈ ರಸ್ಪುರಿ ಮಾವಿನ ತಳಿ ಮಾವು ಇದು ಸುಮಾರು ಹೂ ಬಿಟ್ಟಾಗಿನಿಂದ ಒಂದು ನೂರಿಂದ ನೂರ ನಲ್ವತ್ತು ದಿನ ಅಥವಾ ನೂರೈವತ್ತು ದಿನ ಏನಿದೆ ಆ ದಿನಗಳಲ್ಲಿ ಇದು ಕಟಾವು ಮಾಡೋದಕ್ಕೆ ಯೋಗ್ಯವಾಗಿರುತ್ತೆ ಅಂತ ನಮಗೆ ಗಮನ, ಅಂದರೆ ಸಾಮಾನ್ಯವಾಗಿ ನಾವು ಗಮನದಲ್ಲಿಟ್ಕೋಬೇಕಾದಂಥ ಅಂಶ. ಆಮೇಲೆ ತೋಟದಲ್ಲಿ ಹಣ್ಣು ಉದುರಿರುವಂಥದ್ದು, ಮೊದಲನೇ ಹಣ್ಣು ಮಾವು ಮಾಗಿ, ಆಮೇಲೆ ಆ ಭುಜಗಳು ಉಬ್ಬಿರುವಂಥದ್ದು, ಆಮೇಲೆ ಅದರ ಮೇಲೆ ಚರ್ಮದ ಮೇಲೆ ಚುಕ್ಕೆ ಚುಕ್ಕೆ ಏನಂತೀವಿ ಲೆಂಟಿಸೆನ್ಸ್ ಅಂತ ಉದ್ಭವ ಆಗಿರೋದಿರ್ಬೋದು, ಇವೆಲ್ಲ ಗಮನ ಇಟ್ಕೊಂಡು ನಾವು ಕಟಾವು ಮಾಡಿರ್ತೀವಿ. ರಸ್ಪುರಿ ಮಾವಿನ ಹಣ್ಣನ್ನು ಕೊಯ್ತಾ ಇದ್ರೆ ಸುಮಾರು ಒಂದು ಎರಡು ಮೂರು ಮನೆಗಳಿಗಾದರೂ ಅದರ ವಾಸನೆ ಹೋಗಿರುತ್ತೆ. ಅಷ್ಟು ಆ ಒಂದು ರಸ್ಪುರಿ ಮಾವಿನ ಹಣ್ಣಿನ ಒಂದು ಇದು ವಿಶೇಷತೆ ಇದು. ನೋಡಿ ಯಾವ ರೀತಿ ಬಣ್ಣ ಬಂದಿದೆ ಅಂತ. ಸ್ವಾಭಾವಿಕವಾಗಿ ಹಣ್ಣು ಮಾಡಿದ್ರೆ ನಮಗೆ ಈ ರೀತಿ ಬಣ್ಣ ಬರುತ್ತೆ. ಇಲ್ಲ ಅಂತಂದರೆ ಅದೇನಾಗುತ್ತೆ ಅಂದರೆ ಮುಂಚಿತವಾಗಿ ಕೊಯ್ಲು ಮಾಡ್ಕೊಂಡ್ಬಂದಿರ್ತಾರೆ, ಬೇರೆ ಕೆಮಿಕಲ್ಸ್ ಹಾಕಿರ್ತಾರೆ, ಅದು ತಿನ್ನಲಿಕ್ಕೆ ಅಷ್ಟೊಂದು ಯೋಗ್ಯವಾಗಿರೋದಿಲ್ಲ, ಯಾಕಂದರೆ ವಿಷಪೂರಿತವಾಗಿರುತ್ತೆ. ಇದು ನಾವು ಸ್ವಾಭಾವಿಕವಾಗಿ ಹಣ್ಣು ಆಗುವ ವಿಧಾನವನ್ನು ನಾವು ಗಮನದಲ್ಲಿಟ್ಕೊಂಡು ಹಣ್ಣು ಮಾಡುವಂಥ ಇದು ಮಾವಿನ ಹಣ್ಣು. ಇದನ್ನು ಕೊಯ್ಯೋಣ ಸ್ವಲ್ಪ, ಇದು ಬೇರೆ ಬಣ್ಣ ಕಡಿಮೆ ಇದೆ, ನೋಡೋಣ ಮೇಲ್ಗಡೆ ಹಂಗಿದೆ, ಒಳಗಡೆ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ನೋಡ್ಬೋದು ನೀವು ಹ್ಞೂ ಯಾವ ರೀತಿ ಬಣ್ಣ ಆಗಿದೆ ಅಂತ. ನೀವು ಪ್ರಯತ್ನ ಪಡಿ, ಅದಕ್ಕೋಸ್ಕರನೇ ಲೈವ್ ಮಾಡ್ತಾ ಇರೋದು. ನಿಮ್ಮ ನಿಮ್ಮ ಮುಂದೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ತಿನ್ಬೋದು, ನಿಮ್ಮ ಮನೆಯಲ್ಲೇ ಹಣ್ಣು ಮಾಡ್ಕೊಂಡು ತಿನ್ಬೋದು. ಇದು ಸ್ವಲ್ಪ ಒಂದು ಮೂರ್ನಾಲ್ಕು ನಾಲ್ಕರಿಂದ ಐದು ಕೆ ಜಿ ಮಾವಿನ ಹಣ್ಣಿಗೆ ನಾನು ಈ ಒಂದು ಪ್ರಯೋಗ ಮಾಡಿದ್ದೀನಿ. ನೀವು ನಿಮ್ಮ ಗಾತ್ರ ಅನುಸಾರ ನೀವು ಬೇಕಾದ್ರೆ ಅದನ್ನು ಇಟ್ಟು ಮಾಡ್ಬೋದು. ಈಗ I H R ಅಂತಹ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಗಳು ಇದರಲ್ಲಿ ಯೂಸ್ ಮಾಡಿ ಒಂದು ಒನ್ ಟನ್ನನ್ನು ನೀವು ಒಂದ್ಸರಿ ಹಣ್ಣು ಮಾಡ್ಬೋದು. ಆ ಥರ ಒಂದು ಮೊಬೈಲ್ ಒಂದು ಇದಿದೆ, ಚೇಂಬರ್ ಇದೆ, ಅದನ್ನು ಯೂಸ್ ಮಾಡಿ ಮಾಡ್ಬೋದು. ಅದು ಕೂಡ ಲಭ್ಯ ಇದೆ. ನೀವು ಕೆ ವಿ ಕೆಗಳಲ್ಲಿ ಸಂಪರ್ಕ ಮಾಡಿದ್ರೆ ನಿಮಗೆ ತುಮಕೂರು ಹಿರೇಹಳ್ಳಿ ಕೆ ವಿ ಕೆ ಏನಿದೆ ಅಲ್ಲಿ ನಿಮಗೆ ಅದು ಲಭ್ಯ ಇದೆ. I H ಆರ್ಲ್ಲೂ ಕೂಡ ನೀವು ವಿಜ್ಞಾನಿಗಳನ್ನ ಸಂಪರ್ಕ ಮಾಡೋದು. ವೆಬ್ಸೈಟಲ್ಲಿ ನೀವು I H R ವೆಬ್ಸೈಟ್ಗೆ ಹೋದರೆ ಅದರ ಬಗ್ಗೆ ಮಾಹಿತಿ ಇರುತ್ತೆ, ಅಲ್ಲಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ತಗೋಬೋದು. ಈಗ ನಾವು ಈ ಹಣ್ಣನ್ನು ಕೊಯ್ದಿದ್ದೀವಿ. ನಾನು ಮುಂಚಿತವಾಗಿ ಕೊಯ್ದಿದ್ದೀನಲ್ಲ, ಅದರ ಭುಜದಲ್ಲಿ ಬಣ್ಣ ಬದಲಾವಣೆ ಆಗೈತಲ್ವಾ ನೋಡಿ. ಇನ್ನು ತಿಂತೀನಿ ಯಾವ್ದಾರು ಅಂತ. ವಾವ್, ತುಂಬ ಚೆನ್ನಾಗಿದೆ.
ನೋಡಿ, ನನಗಂತೂ ಈ ಒಟ್ಟು ಕೂಡ ತಿಂದ್ಬಿಡ್ತೀನಿ, ಅಷ್ಟಿಷ್ಟ ಮಾವಿನ ಹಣ್ಣು ಅಂದರೆ. ನೋಡಿ, ರಸ್ಪುರಿ ಮಾವಿನ ಹಣ್ಣು ತಿಂತಾಯಿದ್ದೀವಿ. ಅಂದರೆ ಈ ಒಂದು ವಿಧಾನದ ಒಂದು ಡ್ರಾಬ್ಯಾಕ್ ಏನಂದರೆ, ಬಾಳೆಹಣ್ಣು ಯಾವ ಹಣ್ಣುಗಳಿಗೆ ಸಮೀಪ ಸಮೀಪವಾಗಿದ್ದಾವೋ ಅಂಥ ಮಾವಿನ ಹಣ್ಣುಗಳು ಬೇಗ ಹಣ್ಣಾಗ್ತವೆ, ಯಾವ ದೂರದಲ್ಲಿದ್ದಾವೋ ಸ್ವಲ್ಪ ನಿಧಾನಕ್ಕೆ ಹಣ್ಣಾಗ್ತವೆ. ಅದು ನನ್ನ ಗಮನದಲ್ಲಿ ನನಗೆ ಗಮನಕ್ಕೆ ಬಂದಿದ್ದು. ಇದು ಒಂದು ಈ ಒಂದು ವಿಧಾನದ ಡ್ರಾಬ್ಯಾಕ್. ಅದಕ್ಕೆ ಸ್ಮಾಲ್ ಸ್ಕೇಲಲ್ಲೇ ಮಾಡ್ಬೋದು ನೀವು. ಲಾರ್ಜ್ ಸ್ಕೇಲ್ ಮಾಡ್ಬೇಕಾದ್ರೆ ಅನಿಲ ಎಲ್ಲ ಹಣ್ಣುಗಳಿಗೂ, ಎಲ್ಲ ಹಣ್ಣುಗಳ ಮೈ ಮೇಲೆ ಮೈ ಮೇ ಮೈ ಮೇಲ್ಮೈಗೂ ಅದು ಒಂದೇ ರೀತಿಯಲ್ಲಿ ತಾಕಬೇಕು. ಅದಕ್ಕೆ ಅದನ್ನು ಇಥಿಲನ್ನ ಬಳಸಿ ಮಾಡ್ತಾರೆ. ಇಥಿಲನ್ನ ಅದೇನು ಅಸ್ವಾಭಾವಿಕವಾದಂಥಲ್ಲ, ಅದು ಸ್ವಾಭಾವಿಕವಾಗಿ ಬಿಡುಗಡೆ ಆಗೋಂಥ ಅನಿಲ. ಆ ಒಂದು ವಿಧಾನವನ್ನು ಅನುಸರಿಸಿ ಅವರು ಅದನ್ನು ಮಾಡಿರ್ತಾರೆ. ಅದು ಕೂಡ ತುಂಬ ಒಳ್ಳೆಯ ಒಂದು ಆರೋಗ್ಯಕರವಾದ ವಿಧಾನ. ಈಗ ಇನ್ನೊಂದು ಎರಡನೇ ಹಣ್ಣು ಕೊಯ್ದಿನಲ್ಲ, ಅದನ್ನು ಟೇಸ್ಟ್ ಮಾಡಿ ನೋಡ್ತೀನಿ ಯಾವ ಥರ ಇದೆ ಅಂತ. ಇದು ಎರಡನೇ ಹಣ್ಣದು, ಎರಡು ಹಣ್ಣು ಕೊಯ್ದಿದ್ವಲ್ಲ, ಆ ಎರಡನೇ ಹಣ್ಣಿನ ಹೋಳನ್ನು ನಾನು ತಿಂತಾಯಿದ್ದೀನಿ ಈಗ. ಇದು ತುಂಬ ಚೆನ್ನಾಗಿದೆ. ಈ ಡಿಮಿನಿಷಿಂಗ್ ಮಾರ್ಜಿನಲ್ ಯುಟಿಲಿಟಿ ಅಂತೀವಲ್ಲ, ಒಂದು ಪದಾರ್ಥವನ್ನು ಮೊದಲನೇ ಏನು ನಾವು ಕಚ್ತೀವಿ, ಅದು ಕೊಡೋ ರುಚಿ ಬರ್ತಾ ಬರ್ತಾ ಕಡಿಮೆ ಆಗುತ್ತಂತೆ. ಅದು ಕೆಲವೊಂದು ಟೈಮ್ ಆಗ್ಬೋದು. ಈ ಹಣ್ಣುಗಳು ತಿನ್ಬೇಕಾದ್ರೆ ನಮಗೆ ಮೊದಲನೇ ಒಂದೇ ಒಂದು ಹಣ್ಣಿದ್ದಾಗ ಕೊಡೋ ರುಚಿ, ನೀವು ಬುಟ್ಟಿಯಷ್ಟು ಹಣ್ಣು ಇಟ್ಕೊಂಡು ತಿನ್ಬೇಕಾದ್ರೆ ನಮಗೆ ರುಚಿ ಸಿಗದೇ ಇರ್ಬೋದು. ಯಾಕಂದರೆ ಮಳೆಗಾಲದಲ್ಲಿ ಗೊತ್ತು ನೀರಿನ ಬೆಲೆ ಏನಂತ.
ಇದು ಆಮೇಲೆ ರಸ್ಪುರಿ ಈ ಸಿಹೀಕರಣೆ ಅಂತೀವಲ್ಲ, ಅದು ಮಾಡೋಕ್ಕೆ ತುಂಬ ಯೋಗ್ಯ ಯೋಗ್ಯವಾದ ತಳಿ. ಓಟೆ ಕೂಡ ತುಂಬ ಚೆನ್ನಾಗಿದೆ. ಈ ಹಣ್ಣಿನ ಗಾತ್ರಗಳು ಸ್ವಲ್ಪ ಕಡಿಮೆ ಇದೆ ಗಾತ್ರ, ಯಾಕಂದರೆ ಎರಡನೇ ಸರಿ ಹಣ್ಣು ಬಿಟ್ಟರೆ ಅಂತ ಇದು. ನೆಕ್ಸ್ಟ್ ಬರ್ತಾ ಬರ್ತಾ ನೀವು ಹಣ್ಣಿನ ಗಾತ್ರವನ್ನು ಹೆಚ್ಚು ಮಾಡ್ಬೋದು, ಚೆನ್ನಾಗಿ ಪೋಷಣೆ ಮಾಡಿದ ಮರವನ್ನು. ಇದು ಮೊದಲನೇ ಹಣ್ಣಿದೆ ಹೋಳು, ತುಂಬ ಚೆನ್ನಾಗಿದೆ. ನಿಮ್ಗೆ ಹೆಚ್ಚಿಗೆ ಮಾತಾಡೋಕ್ಕಾಗ್ತದೆ. ಓಟನ ಎಷ್ಟು ಚೀಪನ್ನು ಸಾಕಾಗಲ್ಲ. ಹ್ಞೂ ಇರಲಿ ಆಟೋ. ನಿಮ್ಮ ಮುಂದೆ ನಮ್ಮ ಮನೆಯಲ್ಲಿ, ಅದು ನಮ್ಮ ತೋಟದಲ್ಲಿ, ಬಾಗೇಪಲ್ಲಿಯಲ್ಲಿ ತೋಟದಲ್ಲಿ ಬೆಳೆದಂಥ ಮಾವಿನ ತಳಿ ರಸ್ಪುರಿ ಮಾವಿನ ತಳಿಯ ಹಣ್ಣುಗಳನ್ನು, ಮೀನ್ಸ್ ಒಂದು ಕಾಯಿಗಳನ್ನು ಹಣ್ಣು ಮಾಡೋಕ್ಕೆ ಹಾಕಿ ನಿಮ್ಮ ಮುಂದೆನೇ ತಿನ್ನುವಂಥ ಒಂದು ಲೈವನ್ನು ಮಾಡಿದ್ವಿ. ತುಂಬ ಖುಷಿ ಆಯಿತು ನನಗೆ. ಯಾಕೆ ಈ ಒಂದು ಲೈವ್ ಮಾಡಿದೆ ಅಂತ ನಾನು ಮುಂಚೆಯಿಂದಲೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನನಗೆ ಕೆಲವೊಂದು ಆ್ಯಕ್ಟಿವಿಟೀಸ್ನ ನಾವು ಮಾಡೋ ಕೆಲಸಗಳಲ್ಲಿ ಅದನ್ನು ಮತ್ತೆ ರೆಕಾರ್ಡ್ ಮಾಡಿ ಎಡಿಟ್ ಮಾಡಿ ಅದನ್ನು ಪ್ರಸಾರ ಮಾಡೋಷ್ಟೊತ್ತಿಗೆ ಅದು ಕಾಲ ಮೀರೋಗಿರುತ್ತೆ. ಯಾಕಂದರೆ ಹಲವಾರು ತಳಿಗಳಿದ್ದಾವೆ ಮಾವಿನ ತಳಿಗಳು. ಈಗ ಕೆಲವೊಂದು ಬೇಗ ಕೊಯ್ಲಿಗೆ ಬಂದಿರೋಂಥವು ಅಥವಾ ಮಧ್ಯಮಾವಧಿ ಮಾವಿನ ತಳಿಗಳು ಈಗ ಕೊಯ್ಲು ಬಂದಿರ್ತವೆ. ಅಂಥದ್ದನ್ನು ನೀವು ಮನೆ ಮಟ್ಟಕ್ಕೆ ಹಣ್ಣು ಮಾಡಿಕೊಂಡು ನೀವು ತಿನ್ಬೋದು. ನಿಮ್ಮ ತೋಟಕ್ಕೆ ನೀವು ಯಾರಾದರೂ ನಿಮ್ಮ ನಿಮ್ಮ ಸ್ನೇಹಿತರ ತೋಟಕ್ಕೆ ನೀವು ಹೋಗಿರ್ತೀರಿ, ಅವರೇನಾದರೂ ಒಂದು ಬುಟ್ಟಿನೋ ಎರಡು ಬುಟ್ಟಿನೋ ಅಥವಾ ಒಂದು ಚೀಲನೋ ಮಾವನ್ನ ನಿಮ್ಗೆ ಕೊಟ್ಟಿದ್ದರೆ ನೀವು ನಿಮ್ಮ ಮನೆ ಮಟ್ಟಕ್ಕೆ ಒಂದು ಮೂರ್ನಾಲ್ಕು ಬಾಕ್ಸ್ಗಳಲ್ಲಿ ಈ ಥರ ಏನಿದೆ ಈ ಕಾರ್ಬನ್ ಈ ಕಾರ್ಡ್ಬೋರ್ಡ್ ಬಾಕ್ಸ್ಗಳಲ್ಲಿ ಹಾಕಿಟ್ಕೊಂಡು ಒಂದು ಎರಡು ಮೂರು ಕೆ ಜಿ ಅಷ್ಟು ಹಾಕ್ಕೊಂಡು ಒಂದೊಂದು ಬಾಕ್ಸ್ಗೆ ನೀವು ಅಥವಾ ಎರಡು ಕೆ ಜಿ ಹಾಕಿದ್ರೆ ಒಂದು ಒಂದು ಬಾಳೆಹಣ್ಣು ಸಾಕಾಗತ್ತೆ. ಅದನ್ನು ನಾವು ಸುಮಾರು ಇಪ್ಪತ್ತ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ನಾಲ್ಕು ದಿನ ನಾಲ್ಕು ದಿನ ನಾವು ಅದನ್ನು ಹಣ್ಣಾಗೋದಕ್ಕೆ ಬಿಟ್ಟಿದ್ವಿ. ಅಂದರೆ ಗಾಳಿ ಆಡದೆ ನಾವು ಕಟ್ಟಿಟ್ಟಿದ್ವಿ. ಆ ಥರ ನೀವು ಐದು ದಿನ ಬೇಕಾದರೂ ಹಾಕಿ ಇಡ್ಬೋದು, ಏನು ತೊಂದರೆ ಇಲ್ಲ ಇರುತ್ತೆ. ಅಂದರೆ ಹಣ್ಣಿನ ಗುಣಮಟ್ಟ ಏನಂತ ನೋಡ್ಕೋಬೇಕು ನೀವು. ಹಣ್ಣು ನೊಣ ನಿಮ್ಮ ತೋಟದಲ್ಲಿ ತುಂಬ ಹಾವಳಿ ಮಾಡ್ತಾಯಿದ್ರೆ ನೀವು ರಿಸ್ಕ್ ತೊಗೊಳಕ್ಕಾಗಲ್ಲ. ಈ ಥರ ಹಣ್ಣು ಮಾಡೋಕ್ಕೆ ಹಾಕಿಟ್ರೆ ಅವು ಕೊಳೆಯುವಂಥ ಒಂದು ಸಂಭವ ಕೂಡ ಇರ್ತದೆ. ಅದನ್ನು ನೀವು ಹಣ್ಣು ನೊಣವನ್ನು ನೀವು ನಿವಾರಣೆ ಮಾಡೋದು ತುಂಬ ಮುಖ್ಯ ಆಗುತ್ತೆ. ನಿಮ್ಗೆ ತೋರಿಸ್ದೆ ನೋಡಿಲ್ಲಿ, ಇದನ್ನು ನೋಡಿ, ಈಗಾಗಲೇ ಆ ಊಜಿ ನೊಣದ ಮರಿ ಹುಳುಗಳು ಯಾವ ರೀತಿ ಹಣ್ಣಿಂದ ಆಚೆ ಬಂದಿದ್ದಾವೆ ಅಂತ. ಈ ಒಂದು ಮಳೆ ಇವಕ್ಕೆಲ್ಲ ಸಿಕ್ಕಿದ್ರೆ ಹಣ್ಣು ಕೊಳೆಯೋದ್ರ ಜೊತೆಗೆ ಈ ರೀತಿ ಹಣ್ಣು ನೊಣದ ಮರಿ ಹುಳುಗಳನ್ನು ನೀವು ನಿಮ್ಮ ಹಣ್ಣಲ್ಲಿ ನೋಡ್ತೀರಾ. ಅದನ್ನು ಜಾಗ್ರತೆಯಿಂದ ನೀವು ಅದನ್ನು ಹಣ್ಣುಗಳ ಗುಣಮಟ್ಟ ಹಾಳಾಗ ಹಾಳಾಗದ ರೀತಿ ನೀವು ಹಣ್ಣುಗಳನ್ನು ಕಾಪಾಡ್ಕೊಳ್ಳಿ. ನಿಮ್ಮ ತೋಟದಲ್ಲಿದ್ದರೆ ಈಗ ಏನಾದರೂ ಮಧ್ಯಮಾವಧಿಗಳನ್ನ ನೀವು ಕೊಯ್ಲು ಮಾಡಿಲ್ಲ ಅಂತಂದರೆ ಈ ಒಂದು ಸಮಯದಲ್ಲಿ ಅವಕ್ಕೆ ಒಂದಷ್ಟು ಬೇವಿನ ಸೋಪು ಈ ಥರದ್ದು ಸಿಂಪಡಣೆ ಮಾಡಿಕೊಂಡು ಹಣ್ಣುಗಳನ್ನು ಹಣ್ಣಿನ ಮೇಲೆ ಚುಚ್ಚುತ್ತ ರೀತಿಯಲ್ಲಿ ನೀವು ಜಾಗ್ರತೆ ವಹಿಸಬೇಕು. ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ತೋಟದಲ್ಲಿ ಹಣ್ಣು ನೊಣ ಬಾಧೆ ಇದೆಯೋ ಇಲ್ಲೋ ಅಂತ ನೀವು ಪರೀಕ್ಷೆ ಮಾಡೋದಕ್ಕೆ ಈ ಒಂದು ಹಣ್ಣು ನೊಣದ ಲಿಂಗಾಕರ್ಷಕ ಬಲೆಗಳನ್ನು ನಿಮ್ಮ ತೋಟದಲ್ಲಿ ಅಲ್ಲಲ್ಲಿ ಹಾಕ್ಕೋಬೇಕು. ಒಂದು ಮರ ಇದ್ರೂ ಅಷ್ಟೇ ನೀವು ಹಾಕ್ಲೇಬೇಕಾಗತ್ತೆ. ಹೆಚ್ಚಿನ ಮರ ಇದ್ದರೆ ನೀವು ಒಂದಷ್ಟು ಒಂದು ಎಕರೆಗೆ ಆರರಿಂದ ಎಂಟು ರೆಕಮೆಂಡ್ ಮಾಡ್ತಾರೆ. ನಿಮ್ಮ ಒಂದು ಏನಂತೀವಿ ಮಿತಿಯ ಅನುಸಾರ ನೀವು ಅದನ್ನು ಹಾಕಿ ಅವುಗಳನ್ನು ಅಲ್ಲಿಯೇ ನೀವು ನಿರ್ವಹಣೆ ಮಾಡ್ಬೋದು. ಹೆಚ್ಚಾದ ಹೆಚ್ಚಾದ ನೊಣಗಳನ್ನು ನಿಮ್ಮ ಹಣ್ಣು ಹಣ್ಣುಗಳಿಗೆ ಅಥವಾ ಕಾಯಿಗಳಿಗೆ ಚುಚ್ಚೋ ರೀತಿಯಲ್ಲಿ ನೀವು ಅದನ್ನು ನಿರ್ವಹಣೆ ಮಾಡಿದ್ರೆ ನೀವು ಗುಣಮಟ್ಟದ ಹಣ್ಣುಗಳನ್ನು ನೀವು ತಿಂತೀರಾ. ಮಾರುಕಟ್ಟೆಯಲ್ಲಿ ಕೂಡ ಒಳ್ಳೆಯ ಬೆಲೆಗೆ ಅದು ವಿಲೇವಾರಿ ಆಗುತ್ತೆ. ಇಷ್ಟು ಅಂಶಗಳು ನಾವು ಇವತ್ತು ಈ ಒಂದು ಲೈವ್ ಕಾರ್ಯಕ್ರಮದಲ್ಲಿ ನಿಮಗೆ ಪ್ರಾತ್ಯಕ್ಷಿಕವಾಗಿ ತೋರಿಸಲಾಯಿತು. ಒಂದು ಏನಂದರೆ ಹಣ್ಣು ನೊಣದ ಬಗ್ಗೆ ನಾನು ಹೇಳಿದ್ದೆ. ಹಣ್ಣು ನೊಣ ನಿರ್ವಹಣೆ ಮಾಡಬೇಕು ಅಂತ ದಾಸ್ತಾನು ಮಾಡಬೇಕು ಕೂಡ ಕೆಲವೊಂದು ಸ್ವಲ್ಪ ನಮ್ಮ ಹಂತದಲ್ಲಿ ನಾವು ಅದನ್ನು ಯಾವ ರೀತಿ ಕಂಟ್ರೋಲ್ ಮಾಡಬೇಕಂತ ಒಂದು ನಲವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಬೆಚ್ಚನೆಯ ನೀರನ್ನು ತೆಗೆದುಕೊಂಡು ಅದನ್ನು ಒಂದು ಸುಮಾರು ಒಂದು ಗಂಟೆಯಷ್ಟು ನೀರನ್ನು ನೀರಲ್ಲಿ ಹಣ್ಣುಗಳನ್ನು ಈ ಒಂದೇನು ಮಾಗ್ತಾ ಇದ್ದಾವೆ ಅಂಥ ಕಾಯಿಗಳನ್ನು ಅದರಲ್ಲಿ ಅದ್ದಿ ಇಡಬೇಕು. ಅದಾದಮೇಲೆ ನಾವು ನೀಟಾಗಿ ಒರೆಸಿ ಈ ಬಾಕ್ಸಲ್ಲಿ ಇಟ್ಟು ಆ ಒಂದು ಹಣ್ಣುಗಳ ಮಧ್ಯೆ ಬಾಳೆಹಣ್ಣನ್ನು ಒಂದು ಚೆನ್ನಾಗಿ ಹಣ್ಣಾಗಿರುವಂಥ ಮಾ ಬಾ ಬಾಳೆಹಣ್ಣನ್ನು ಇಟ್ಟು ನಾವು ಒಂದು ಮೂರಿಂದ ನಾಲ್ಕು ದಿನದಷ್ಟು ಬಿಟ್ಟಾಗ, ಅಂದರೆ ಗಾಳಿ ಆಡದೆ ಅದಕ್ಕೆ ನಾವು ಕಟ್ಟಿಟ್ಟಾಗ ನಮಗೆ ಮಾವಿನ ಹಣ್ಣು ಕೊಂಡು ನೀವು ನಿಮ್ಮ ಮನೆಯಲ್ಲೇ ಹಣ್ಣು ಮಾಡ್ಕೊಂಡು ತಿನ್ಬೋದು. ಇಷ್ಟು ವಿಷಯಗಳು ನಾವು ಇವತ್ತು ಚರ್ಚೆ ಮಾಡ್ತೀವಿ. ನಿಮಗೆ ಇದೊಂದು ಅತಿ ಉಪಯುಕ್ತವಾದಂತಹ ಸಂಚಿಕೆ ಅಂತ ನಾನು ಭಾವಿಸ್ತೀನಿ. ಇನ್ನು ಮುಂದೆ ಇದೇ ರೀತಿಯಾದಂತಹ ಹಲವಾರು ನೇರ ಪ್ರಸಾರಗಳನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ನೀವು ನೋಡ್ತೀರಾ. ಅಲ್ಲಿವರೆಗೂ ನಮಸ್ಕಾರಗಳು.